ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಈಗ ಮಳೆಗಾಲ ಪ್ರಾರಂಭ ಆಗಿದೆ, ಇಡೀ ರಾಜ್ಯಾದ್ಯಂತ ಸಾಕಷ್ಟು ಮಳೆ ಅಬ್ಬರ ಜೋರಾಗಿರುವಂಥದ್ದು. ಆದರೆ ಬೆಂಗಳೂರಿನ ಮುನಿವೀರಪ್ಪ ಬಡಾವಣೆ 2ನೇ ಕ್ರಾಸ್ನಲ್ಲಿ ನೀರಿಗೆ ಜನರು ಪರಿತಪಿಸುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನುವಂಥದ್ದು. ಯಾಕೆಂತಂದರೆ ಕಾವೇರಿ ನೀರು 10ರಿಂದ 15 ದಿನಕ್ಕೊಮ್ಮೆ ನೀರು ಬಿಡ್ತಾರೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿನ ಜನರು ಹೇಳ್ತಾ ಇದ್ದಾರೆ. ಯಾಕೆಂತಂದರೆ ಇಡೀ ರಾಜ್ಯಾದ್ಯಂತ ಉತ್ತಮ ಮಳೆ ಆಗ್ತಾ ಇದೆ ಮತ್ತು ಜಲಾಶಯಗಳೆಲ್ಲ ಕೂಡ ತುಂಬಿ ತುಳುಕ್ತಾ ಇರುವಂಥದ್ದು, ಜೊತೆಗೆ ನೀರು ಕೂಡ ಹೊರ ಬಿಡಲಾಗ್ತಾ ಇದೆ ಅನ್ನುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಖಾಲಿ ಕೊಡೆಗಳನ್ನ ಇಟ್ಕೊಂಡು ಇಲ್ಲಿನ ನಿವಾಸಿಗಳು ಈಗ ಪ್ರತಿಭಟನೆಯನ್ನು ಮಾಡ್ತಾ ಇರುವಂಥದ್ದು. ಈಗ ಇಲ್ಲಿ ಮಹಿಳೆಯರು ಸಾಕಷ್ಟು ಜನರಿದ್ದಾರೆ. ಇಲ್ಲಿ ನೀರು 10ರಿಂದ 15 ದಿನಕ್ಕೊಮ್ಮೆ ನೀರು ಬಿಡ್ತಾರೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಕಾವೇರಿ ನೀರು ಅದರಲ್ಲೂ ಕೂಡ ಈಗಾಗಲೇ ಜಲಮಂಡಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ನೀರಿಗೆ ಯಾವುದೇ ರೀತಿ ಬೆಂಗಳೂರಿನಲ್ಲಿ ಸಮಸ್ಯೆ ಆಗ್ತಾ ಇಲ್ಲ ಅನ್ನುವಂಥದ್ದು. ಆದರೆ ಇಲ್ಲಿನ ಜನರು ಕೂಡ ಸಾಕಷ್ಟು 10ರಿಂದ 15 ದಿನಕ್ಕೊಮ್ಮೆ ನೀರು ಬರುತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಇಲ್ಲಿನ ಜನರನ್ನೇ ಮಾತನಾಡಿಸ್ತಾ ಹೋಗ್ತೀನಿ ನಾನು. ಮೇಡಮ್ ಹೇಳಿ, ಎಷ್ಟು ದಿನಕ್ಕೊಮ್ಮೆ ನೀರು ಬರ್ತಾ ಇದೆ? ನೀರಿನ ಸಮಸ್ಯೆ ಆಗ್ತಾ ಇದೆಯಾ?
ಹೌದು ಸರ್, ನೀರೇ ಬರ್ತಾಯಿಲ್ಲ ಸರ್ ನಮಗೆ.
ಓಕೆ, ಎಷ್ಟು ದಿವಸಕ್ಕೆ ಬಿಡ್ತಾ ಇದ್ದಾರೆ ನೀರು?
8-10 ದಿವ್ಸಕ್ಕೆ ಮೇಲೇ ಆಗೋಯ್ತು, ನೀರೇ ಬರ್ತಾಯಿಲ್ಲ.
ನೀರು ಬರ್ತಾ ಇಲ್ಲ.
ಇಲ್ಲ, ತುಂಬ ಕಷ್ಟ ಐತೆ.
ಓಕೆ,
ಮಕ್ಕಳನ್ನ ಇಟ್ಕೊಂಡು ಸ್ಕೂಲ್ ಕಳ್ಸೋಕ್ಕೆಲ್ಲ ತುಂಬ ಕಷ್ಟ ಆಗ್ತೈತೆ ಸರ್.
ಏನು ಹೇಳ್ತಾ ಇದ್ದಾರೆ ಜನರು ಇಲ್ಲಿ ಮುಖಂಡರು?
ಗೊತ್ತಿಲ್ಲ ನಾವು.
ಹೇಳಮ್ಮ.
ಏನಿಲ್ಲ ಸರ್, 10 ದಿವ್ಸಕ್ಕೆ ಒಂದು ಸತಿ ನೀರು ಬರ್ತಾಯಿದೆ, ಅದು ಸರಿಯಾಗಿ ನೀರು ಬರ್ತಿಲ್ಲ. 1 ಅವರು ಬರೋದು ಡೌಟ್ ಇದೆ ಸರ್. ನಮ್ದಿರೋದು 3ನೇ ಫ್ಲೋರಲ್ಲಿ, ನಾವು ಕೆಳಗಡೆಯಿಂದ ಹೆಂಗೆ ನೀರು ತಗೊಂಡು ಹೋಗೋಕ್ಕಾಗುತ್ತೆ ಹೇಳಿ ಸರ್? ಚಿಕ್ಕ ಚಿಕ್ಕ ಮಕ್ಕಳಿರೋದು ನಮಗೆ. ನಾವೆಲ್ಲ ಬಾಡಿಗೆ ಮನೇಲಿ ಇದ್ಕೊಂಡು ನಾವು ನೀರು ಬಿಲ್ಲು ಕೊಟ್ಟು ಮತ್ತು ನಾವು ಹೆಂಗೆ ಟ್ಯಾಂಕ್ಗೆ 800 ತಗೋತಾರೆ ಸರ್. ಅದು ಎಷ್ಟು ದಿವಸ ಬರುತ್ತೆ ಅದು?
ಓಕೆ, ಈಗೆಲ್ಲ ಮಳೆ ಆಗ್ತಾ ಇದೆ, ನೀರೆಲ್ಲ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ.
ನೀರು ಪ್ರೆಷರ್ ಕೂಡ ಇಲ್ಲ ಸರ್ ನೀರು.
ಹೇಳ್ತಿದ್ದಾರೆ ಸರ್, ಬೋರಲ್ಲಿ ನೀರಿಲ್ಲ ಅಂತ ಹೇಳ್ತಾರೆ.
ಓಕೆ, ಕಾವೇರಿ ನೀರು ಎಷ್ಟು ದಿವ್ಸಕ್ಕೊಮ್ಮೆ ಬರುತ್ತೆ?
ಹ್ಞೂ, ಕಾವೇರಿ ನೀರು ವಾರಕ್ಕೆ ಒಂದು ಸರಿ ಬರುತ್ತೆ ಸರ್ ಅಷ್ಟೇ. ಹ್ಞೂ.
ಓಕೆ, ಹೇಳಮ್ಮ, ನಿಮ್ಗೆ ಎಷ್ಟು ಕಾವೇರಿ ನೀರು ಬರ್ತದೆ?
ಬಂದು ಒಂದು ತಿಂಗಳಾಯಿತು, ಒಂದು ತಿಂಗಳಾಯಿತು ಕಾವೇರಿ ನೀರು ಬಂತು, ಒಂದು ತಿಂಗ್ಳ ಮೇಲೆ ಆಯಿತು, ಬರ್ತಾಯಿಲ್ಲ.
ಓಕೆ ಓಕೆ, ಬರ್ತಾ ಇಲ್ಲ. ಆಫೀಸರ್ಸ್ ಏನು ಹೇಳ್ತಾರೆ, ಅಧಿಕಾರಿಗಳು?
ಬಿಡ್ತೀನಿ ಬಿಡ್ತೀನಿ ಅಂತ ಹೇಳ್ತಾರೆ, ತಿರ್ಗಾ ಈ ಕಡೆ ಬರಲ್ಲ ಅವರು, ನೀರು ಬೀಳಲ್ಲ.
ಓಕೆ, ಮೇಡಮ್ ಅವ್ರು ಹೇಳಿ, ಈಗ ನಿಮಗೆ ನೀರು ಬರ್ತಾ ಇದೆಯಾ?
ನಮಗೆ ಮಾತ್ರ ಎಲ್ಲಿ ಸಪ್ರೇಟ್ ಬಿಡ್ತಾರಾ?
ಓಕೆ
ನೀರೇ ಬರೋಲ್ಲ. 10 ದಿವಸ 15 ದಿವ್ಸಕ್ಕೆ ಒಂದು ಟೈಮ್ ಬಿಡ್ತಾರೆ, ಹಾಫ್ ಆನ್ ಅವರ್ ಬಿಡ್ತಾರೆ. ಹಂಗೆ ಒಂದು 4 ಬಿಂದಿಗೆ ಬರುತ್ತೆ, ಆಫ್ ಆಗುತ್ತೆ ಅಷ್ಟೇ. ಏನು ಸರಿಯಾಗಿ ನೀರು ಬೀಳಲ್ಲ.
ಓಕೆ, ಇದಿಷ್ಟು ಇಲ್ಲಿನ ಜನರು ಹೇಳ್ತಾ ಇರುವಂಥ ಮಾತು. ಯಾಕೆಂತಂದರೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. 10 ದಿನಕ್ಕೊಮ್ಮೆ 15 ದಿನಕ್ಕೊಮ್ಮೆ ನೀರು ಬಿಡ್ತಾ ಇದ್ದಾರೆ, ಆದರೆ ನೀರು ಸಾಕಾಗ್ತಾ ಇಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇರುವಂಥದ್ದು. ಇಲ್ಲಿ ಈಗ ನೀವು ನೋಡ್ತಾ ಇರುವಂಥದ್ದು, ಇಲ್ಲಿ ಸ್ಥಳೀಯರು ಕೂಡ ಇಲ್ಲಿ ಜಮಾವಣೆಗೊಂಡಿರುವಂಥದ್ದು, ಪ್ರತಿಭಟನೆಯನ್ನು ನಡೆಸ್ತಾ ಇರುವಂಥದ್ದು. ಯಾಕೆಂತಂದರೆ ನೀರು ಸರಿಯಾಗಿ ಬರ್ತದೆ ಅನ್ನುವಂಥದ್ದು ಕೆಲವರನ್ನ ಹೇಳ್ತಾ ಇದ್ದಾರೆ, ಕೆಲವರು ನೀರು ಬರ್ತಾ ಇಲ್ಲ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇರುವಂಥದ್ದು. ಅಂದರೆ MLA ಪರವಾಗಿ ಕೆಲವರು ಬಂದಿದ್ದಾರೆ. ಇಲ್ಲಿ ಸಾಕಷ್ಟು ಜನರು ಕೂಡ, ಇಲ್ಲಿನ ನಿವಾಸಿಗಳು ಕೂಡ ಸೇರ್ಕೊಂಡಿರುವಂಥದ್ದು. ಅಂದರೆ ಸರಿಯಾಗಿ ಸಮಸ್ಯೆ ಆಗ್ತಾ ಇದ್ರು ಕೂಡ ಅದನ್ನು ಬಗೆಹರಿಸುವಂಥ ಒಂದು ಕೆಲಸವನ್ನ ಇಲ್ಲಿನ ಜನಪ್ರತಿನಿಧಿಗಳು ಯಾರು ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ಆದಷ್ಟು ಬೇಗ ಅಧಿಕಾರಿಗಳು ಇದನ್ನ ಬಗೆಹರಿಸಬೇಕು ಅನ್ನುವಂಥ ಒಂದು ಮಾತನ್ನ ಇಲ್ಲಿನ ನಿವಾಸಿಗಳು ಒತ್ತಾಯ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.